ಕೇರಳದ ವಯನಾಡಿನಲ್ಲಿ ಸಂಭವಿಸಿದಂಥ ದುರ್ಘಟನೆಯಲ್ಲಿ ಮಂಡ್ಯದ KR ಪೇಟೆಯ ಕತ್ತರಘಟ್ಟ ಗ್ರಾಮದ ಲೀಲಾವತಿ ಹಾಗೂ ನಿಹಾಲ್ ಅಂತಕ್ಕಂಥ ಏನು ಮಗು ಸಾವನ್ನಪ್ಪಿದ ಅವರ ಕುಟುಂಬದಲ್ಲಿ ಈಗ ದುಃಖ ಮಡುಗಟ್ಟಿದೆ ಅಂತಲೇ ಹೇಳ್ಬೋದು. ನಾನೀಗ ಅವರ ಮನೆಯಲ್ಲಿರುವಂಥದ್ದು, ಅವರ ನಿವಾಸ ಅಂದರೆ KR ಪೇಟೆಯ ಕತ್ತರಘಟ್ಟ ಗ್ರಾಮದಲ್ಲಿರುವಂಥ ನಿವಾಸದಲ್ಲಿರುವಂಥದ್ದು. ಹಾಗೆ ಇಲ್ಲಿ ಆ ಕುಟುಂಬಸ್ಥರನ್ನು ಮಾತನಾಡಿಸ್ಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಯಾವಾಗ ಗೊತ್ತಾಯಿತು ವಿಚಾರ? ಲೀಲಾವತಿ ಅವ್ರಿಗೆ ಏನಾಗಬೇಕು ನಿಮಗೆ?
ಸರ್, ನಮ್ಮ ತಾಯಿ ಸರ್ ಅವರು. ನಮ್ಮ ತಾಯಿ ಮೊನ್ನೆ ದಿನ ನೈಟು ನನಗೆ ಫೋನ್ ಮಾಡಿದ್ರು 8 ಗಂಟೆಯಲ್ಲಿ. 8 ಗಂಟೆಯಲ್ಲಿ ಫೋನ್ ಮಾಡಿ, ಮಳೆ ಜಾಸ್ತಿ ಆಗೈತೆ ಕಣವ, ನಾಳೆ ಬೆಳಿಗ್ಗೆಗೆ ಮತ್ತು ತಮ್ಮನ ಹೆಂಡ್ತಿನೂ ಮಗನೂ ಕಳಿಸ್ತೀನಿ ಅಂದರು. ನೀವು ಬನ್ನಿ ಅಂತ ಅಂದೆ ನಾನು. ನಾನು ಬರೋದಿಲ್ಲ, ನಾವಿಲ್ಲೇ ಇರ್ತೀವಿ, ಮಳೆ ಅಷ್ಟೇ ಆಗಿರೋದು, ಏನೂ ಅನಾಹುತ ಆಯ್ತಾ ಇಲ್ಲ ಇಲ್ಲಿ ಅಂತ ಹೇಳಿದ್ರು. ನಾನು ನೀವು ಬರ್ತೇನೆ ಹೋದರೆ ಅಲ್ಲೇ ಸಾಯಿರಿ ಅಂತ ಕೋಪದಲ್ಲಿ ಮಾತಾಡಿಬಿಟ್ಟೆ ನಾನು. ಬರಲಿ ಬರಲಿ ಅಂತ ಅಂದೆ ಸರ್ ನಾನು. ಅಷ್ಟರಲ್ಲಿ ಬೆಳಗ್ಗೆಗೆ ಬರಬೇಕಾಗಿತ್ತು, ಆಯಿತು ಬರ್ತೀನಿ ಬಿಡು ಅಂತ ಪ್ಯಾಕ್ ಮಾಡ್ಕೊಂಡ್ರು. ಪ್ಯಾಕ್ ಮಾಡ್ಕೊಂಡ್ರೆ ಇನ್ನು ಮಲಿಕೊಂಡವ್ರೆ ಸರ್. ಮತ್ತಿನ್ನು ನಾನು ಫೋನ್ ಮಾಡಲಿಲ್ಲ. ನನ್ನ ತಮ್ಮ ಸ್ನಾನ ಮಾಡ್ತವನೆ ಅಂತ ಅಂದರು. ಇವಾಗಲೇ ಬಂದ್ಬಿಡಿ ಅಂದೆ. ಆಗಲೇ ಬಸ್ ಹತ್ತಿದ್ರೆ ಅವರು ಇವತ್ತು ಈ ಥರ ಅನಾಹುತ ಆಯ್ತಿರಲಿಲ್ಲ. ನಮ್ಮ ತಮ್ಮ ಸ್ನಾನ ಮಾಡ್ತವನೆ ಅಂತ ಅಂದ್ರಲ್ಲ, ಲೇಟ್ ಆಯ್ತದೆ ಅಂತ ಅಂದ್ಬಿಟ್ಟು ಬರಲಿಲ್ಲ ಸರ್ ಅವತ್ತು ನೈಟು ಅವರು. ಬೆಳಗ್ಗೆ ಬರಬೇಕಿತ್ತು. ಬೆಳಗ್ಗೆಗೆ ಬರೋಷ್ಟರಲ್ಲಿ ಮಧ್ಯರಾತ್ರಿ 1:45 ದೊಡ್ಡದು ಗುಡ್ಡ ಇತ್ತು ಸರ್, ಮೇಲೆ ಬೆಟ್ಟ ಕುಸಿದು ನಮ್ಮ ಮನೆ ಮೇಲೆ ಹೊಟ್ಟೋಗೈತೆ. ಇಡೀ 400-450 ಫ್ಯಾಮಿಲಿ ಎಲ್ಲ ಹೋಗ್ಬಿಟ್ಟವ್ರೆ. ಅದರಲ್ಲಿ ನಮ್ಮಮ್ಮ ಮತ್ತು ನನ್ನ ತಮ್ಮನ ಮಗು ಎರಡು ಸರ್ ಕೊಚ್ಕೊಂಡು ಹೊಂಟೋಗೈತೆ. ನಮ್ಮ ಮನೆ ಮುಂದೆನೇ ಶವಗಳು ಬಿದ್ದೈತೆ ಸರ್. ನಮ್ಮಮ್ಮಂದು ಒಂದು ಕೈ ಕಾಣಿಸ್ತಾ ಇದೆ. ನನ್ನ ತಮ್ಮನ ಮಗು ಒಂದು 2.5 ವರ್ಷದ್ದು ಶ್ರೀ ನಿಹಾಲ್ ಅಂತ. ನಮ್ಮಮ್ಮಂಗೆ 54 ವರ್ಷ, ಲೀಲಾವತಿ ಅಂತ ಸರ್. ಶವಗಳನ್ನ ಸರ್ ಹೆಂಗಾದರೂ ಮಾಡಿ ಕೇರಳದಿಂದ ಕರ್ನಾಟಕಕ್ಕೆ ತರ್ಸಂಗೆ ನಮಗೆ ಸರ್ ಹೆಲ್ಪ್ ಮಾಡಿ ಸರ್. ನನ್ನ ತಮ್ಮ ಮಿಮ್ಸ್ ಹಾಸ್ಪಿಟಲ್ ಮೇಪಾಡಿನಲ್ಲಿ ಅಡ್ಮಿಂಟ್ ಆಗವನೆ. ನಮ್ಮ ಅಪ್ಪಾಜಿನೂ ಅಡ್ಮಿಂಟ್ ಆಗವ್ರೆ, ಮತ್ತು ನನ್ನ ತಮ್ಮನ ಹೆಂಡ್ತಿನೂ ಅಡ್ಮಿಂಟ್ ಆಗಿದ್ದಾಳೆ ಸರ್. ಅವ್ರನ್ನ ಹೆಂಗ ಚಿಕಿತ್ಸೆ ಅವನಿಗೆ ಅಲ್ಲೇ ಕೊಡ್ತಿದ್ದಾರೆ. ಇನ್ನೂ 6 ವಾರ ಕಳ್ಸೋಕ್ಕಾಗಲ್ಲ ಅಂತಿದ್ದಾರೆ. ಸ್ಪೈನೋ ಕಾರ್ಡು ಕಟ್ಟಾಗಿದೆ ಅವನಿಗೆ.
ಯಾರು ನಿಮ್ಮ ತಮ್ಮಂಗ?
ಕಿವಿ ನನ್ನ ತಮ್ಮ ಅನಿಲ್ ಕುಮಾರ್ ಅಂತ ನನ್ನ ತಮ್ಮಂಗೆ ಈಗ ಅವನ್ನ ಹೆಂಗಾದರೂ ಮಾಡಿ ಮೈಸೂರಿಗೆ ನಮಗೆ ತಲುಪಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ಸರ್ಕಾರಕ್ಕೆ ನೀವು ಏನಾದರೂ ಮನವಿ ಮಾಡಿ ಸರ್, ಅವ್ರನ್ನ ಇಲ್ಲಿಗೆ ಬರೋ ಥರ ಮಾಡಿಕೊಡಿ ಸರ್, ಅಷ್ಟೇ ನಾನು.
ಎಷ್ಟು ವರ್ಷದಿಂದ ವಾಸ ಇದ್ರು ಅಲ್ಲಿ ಅಂತ?
ಇವತ್ತೊಂದು ವರ್ಷದಿಂದನೂ ಇದ್ದರು ಸರ್. ಮನೆ ಕಟ್ಟಿದ್ರು. ನನ್ನ ತಮ್ಮ ಯುರೋಪಲ್ಲಿದ್ದ ಒಬ್ಬ ಚಿಕ್ಕವನು, ಅವನು ಬಂದು ಇವಾಗ 20 ದಿನ ಆಗಿತ್ತು. 20 ದಿನದ ಬಂದು ಇಲ್ಲಿಗೆ ಬಂದ ಡೈರೆಕ್ಟು. ಕೇರಳಕ್ಕೆ ಹೋಗಿದ್ರೆ ಅವನಿಗೆ ಏನೂ ಆಯ್ತಿರ್ಲಿಲ್ಲ. ನಾವೆಲ್ಲ ಇಲ್ಲಿದ್ದು ಅಂತ ಅವನು ಇಲ್ಲಿಗೆ ಬಂದ್ಬಿಟ್ಟ. ನಮ್ಮ ಅಪ್ಪ ಅಮ್ಮ ಮಾತ್ರ ಅಲ್ಲಿದ್ದರು. ಇವ್ನು ನೋಡೋಕ್ಕೆ ಅಂತ ಅವ್ರು ಅಲ್ಲಿಂದ ಇಲ್ಲಿಗೆ ಬಂದರು. ಇಲ್ಲಿ 4-5 ದಿನ ಇದ್ದ. ಇದ್ಬಿಟ್ಟು ಅಲ್ಲಿಗೆ ಕರ್ಕೊಂಡು ಹೋದ, ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡು ಒಂದು ವಾರ ಇದ್ದು ಬರ್ತೀನಿ ಅಂತ ಹೋದ. ಮನೆ ಕೆಲಸ ಹೆಂಗೆ ಮಾಡವರೆ ಅಂತ ನೋಡಬೇಕು ಅಂತ ಹೋದ ಸರ್. ಅಲ್ಲಿಂದ ಬಂದ. ಮುಂದಿನ ತಿಂಗಳು ಮನೆ ಗೃಹ ಪ್ರವೇಶ ಇತ್ತು. ಆ ಮನೇನೂ ಹೋಯ್ತು. ಮನೆ ಹೋದರೆ ಹೋಗಲಿ, ಜೀವ ಉಳ್ಕೊಳ್ಳಿಲ್ಲ ಸರ್. ನಮ್ಮಮ್ಮ ಹೊಟ್ಟೋದ್ರು, ನನ್ನ ತಮ್ಮನ ಪಾಪು ಹೊಟ್ಟೋಗಿದ್ದಾರೆ ಸರ್. ಅವ್ರ ಶವನ ಹೆಂಗಾದರೂ ಮಾಡಿ ಇಲ್ಲಿಗೆ ಬಾಡಿ ತರಿಸ್ಕೊಡಿ ಸರ್ ಅಂತ ಕೇಳ್ಕೊತೀನಿ ಸರ್. ನಾನು ಇನ್ನೇನು ಕೇಳಬೇಡಿ, ನಮ್ಮಮ್ಮ ಬೇಕು ನನಗೆ. ನನ್ನ ತಮ್ಮನ ಪಾಪುನ ಹೆಂಗಾದ್ರೂ ಮಾಡಿ ತರಿಸ್ಕೊಡಿ ಅಂತ ನಾನು ಕೇಳ್ಕೊತೀನಿ. ನನಗೆ ಬಿಟ್ಟಿರೋಕ್ಕೆ ಆಯ್ತಾ ಇಲ್ಲ. ನಾನು ಹೆಂಗೆ ತಡ್ಕೊಳ್ಳೋಣ? ನಮ್ಮ ಪಾಪು 2 ವರ್ಷದ ಮೇಲೆ 6 ತಿಂಗಳು ಪಾಪು, ಅಷ್ಟು ಚೆನ್ನಾಗಿ ಬುದ್ಧಿ ಕಲ್ತಿದ್ದ. ಅತ್ತೆ ನಾಳೆ ಬರ್ತೀನಿ ನಾನು, ನನಗೆ ಸೈಕಲ್ ತೆಗ್ದು ಮಡಗು ಅಂತ, ಬಲೂನ್ ತೆಗ್ದಿಡತ್ತೆ ಅಂತ ಅಂತ. ಇವತ್ತು ನನ್ನ ಮಗನೇ ಇಲ್ಲ, ಹೊರ್ಟೋಗವ್ನೆ ಸರ್. ಅಯ್ಯೋ, ನನಗೆ ಅಷ್ಟೇ ನನಗೆ ಹೇಳೋಕ್ಕಾಗದು.
ಸೊ ಇದು ಮೃತ ಲೀಲಾವತಿ ಅವರ ಮಗಳಾಗಿರ್ತಕ್ಕಂಥ ಮಂಜುಳಾ ಅವರ ಮಾತಾಗಿರುವಂಥದ್ದು. ಸಾಕಷ್ಟು ದುಃಖದಲ್ಲಿ ಅವರ ಕುಟುಂಬಸ್ಥರು ಇರುವಂಥದ್ದು. ಹಾಗೆ ಗ್ರಾಮಸ್ಥರು ಕೂಡ ವಿಚಾರ ತಿಳಿದಂಥ ಸಂದರ್ಭದಲ್ಲಿ ಏನು ಲೀಲಾವತಿಯವರ ಮನೆಗೆ ಆಗಮಿಸಿ ಅವರು ಕೂಡ ಸಾಂತ್ವನವನ್ನು ಹೇಳುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಮಂಜುಳಾ ಅವರು ಆಗ್ರಹ ಮಾಡ್ತಾ ಇರುವಂಥದ್ದು ಏನು ಮೃತ ಲೀಲಾವತಿ ಹಾಗೂ ನಿಹಾಲ್ ಮೃತದೇಹ ಏನಿದೆ ಅದನ್ನು ಏನು ಕರ್ನಾಟಕಕ್ಕೆ ತೆಗೆದುಕೊಂಡು ಬರಬೇಕು, ಇದಕ್ಕೆ ಸಹಾಯ ಮಾಡಿ ಅಂತ ಅವರು ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಕತ್ತರಘಟ್ಟ ಗ್ರಾಮದಿಂದ ಸುನಿಲ್ ಗೌಡ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.